ಇವತ್ತಿನ ಈ ಅಭೂತಪೂರ್ವವಾದಂತಹ ಅಹಿಂದ ಚಳವಳಿಯ ಈ ಸಮಾವೇಶಕ್ಕೆ ಬಂದಂತಹ ಎಲ್ಲರಿಗೂ ಸ್ವಾಗತಿಸುತ್ತಾ, ವಿಶೇಷವಾಗಿ ಮೂರ್ತಿ ಸಾಹೇಬರು ಕಳೆದ ಒಂದು ವರ್ಷದಿಂದ ಈ ಒಂದು ವಿಚಾರದ ಬಗ್ಗೆ ನಮಗೆ ಹೇಳ್ತಾ ಇದ್ರು. ಆ ಕುರಿತಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಮಾನ ಮನಸ್ಕ ಹೋರಾಟ ಯುವಕರು ಮತ್ತು ಏನು ಬಾಧಿತರು ಅಂತ ನಾವು ಹೇಳ್ತೇವೆ ಭೂಮಿಯ ವಿಚಾರದಲ್ಲಿ, ಅವರನ್ನ ಒಂದೊಂದಾಗಿ ಒಗ್ಗೂಡಿಸಿ ಈ ಒಂದು ವೇದಿಕೆಗೆ ಕರೆತರುವಲ್ಲಿ ನಮ್ಮ ಜಿಲ್ಲಾ ಸಂಚಾಲಕ ಸಂಚಾಲಕರಾದಂತಹ ಗಿರೀಶ್ ನಾಯ್ಕ್ ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ವೇದಿಕೆಯ ಮೇಲಿರುವಂತಹ ಮಹನೀಯರಿಗೂ ನಮಸ್ಕರಿಸುತ್ತಾ, ಉತ್ತರ ಕನ್ನಡ ವಿಚಾರದಲ್ಲಿ ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ, ಹೇಗೆ ಶಿವಮೊಗ್ಗ ಜಿಲ್ಲೆ ಏನೊಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದೆ, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಸಂಘಟನೆಗಳು ಈಗ ಕೆಲಸ ಮಾಡ್ತಾ ಇದ್ದಾವೆ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ. ಅವರು ಅವರದೇ ಆದಂತಹ ಒಂದು ರೀತಿಯಲ್ಲಿ ಈ ಒಂದು ಅರಣ್ಯ ಹಕ್ಕು ಹೋರಾಟ ಇರಬಹುದು, ಅತಿಕ್ರಮಣದಾರರ ಹೋರಾಟ ಇರಬಹುದು, ನಡೆಸ್ಕೊಂಡು ಬಂದಂತಹ ಸಂದರ್ಭ. ಆ ಕಾರಣಕ್ಕಾಗಿ ಅನೇಕರಿಗೆ ನಾವು ಕೇಳಿದಾಗ ಅವರಂತಂದ್ರು, ಈಗಾಗಲೇ ಬೇರೆ ಬೇರೆ ಸಂಘಟನೆಯಲ್ಲಿ ನಾವು ಗುರುತಿಸಿಕೊಂಡಿದ್ದೇವೆ ಇಪ್ಪತ್ತು ಮೂವತ್ತು ವರ್ಷಗಳಿಂದ, ಒಂದೇ ಸರಿ ಆ ಸಂಘಟನೆ ಬಿಟ್ಟು ಬಂದ್ಬಿಟ್ರೆ ಕಷ್ಟ ಆಗ್ಬಿಡ್ಬೋದು. ಯಾಕಂತಂದ್ರೆ ಬೀಜ ನೆಟ್ಟಿ ನೀರು ಹಾಕಿ ಸಸಿ ಬೆಳೆದು ಗಿಡ ದೊಡ್ಡದಾಗಿ ಹೂ ಕುಂಬಾಗಿ ಹಣ್ಣು ಕೊಡುವ ಸಂದರ್ಭದಲ್ಲಿ ನಾವು ಅಲ್ಲಿ ಬಿಟ್ಟು ಬಂದ್ಬಿಟ್ರೆ ಕಷ್ಟ ಆಗ್ಬೋದು ಅನ್ನುವಂಥದ್ದು ಒಂದು ಸಮಸ್ಯೆ. ಯಾಕಂದ್ರೆ ನಾವು ಓಪನ್ ಆಗಿರ್ತಾ ಇದ್ದೀವಿ ಆ ಕಾರಣಕ್ಕಾಗಿ. ಇಲ್ಲ ಅಂತಂದ್ರೆ ಈ ಸಭಾಭವನ ತುಂಬುವಷ್ಟು ಜನ ನಮ್ಮಲ್ಲಿ ಬಾಧಿತರಿದ್ದಾರೆ. ಈಗ ನಮ್ಮಲ್ಲಿ ಬಂದಂತಹ ಹಿರಿಯರು ನಿಜವಾಗಿ ಕಾಗಲ್ ನಮ್ಮ ನಾಗೇಶ್ ನಾಯ್ಕ್ ಸಾಹೇಬರು, ಡಾಕ್ಟರ್ ನಾಗೇಶ್ ಅವರು, ಹಾಗೆ ಅನೇಕ ಮಿತ್ರರು ಕೂಡ ಬಂದಿದ್ದಾರೆ ಸಿದ್ದಾಪುರ ಸಿರ್ಸಿಯಿಂದ. ಸಂಘಟನೆಯ ಪರವಾಗಿ ನಮ್ಮ ನಿವೃತ್ತ ಪ್ರೊಫೆಸರ್ಗಳಾದಂತಹ ಕೆಂಪರಾಜ್ ಅವರಿದ್ದಾರೆ, ಕಮ್ಮನಳ್ಳಿ ಸಾಹೇಬರಿದ್ದಾರೆ, ಮತ್ತೆ ನಮ್ಮ ಇನ್ನೂ ಅನೇಕ ಮಿತ್ರರಿದ್ದಾರೆ. ವಿಶೇಷವಾಗಿ ನಮ್ಮ ಅರಣ್ಯವಾಸಿಗಳಾದಂತಹ ಸಿದ್ಧಿಗಳು ಇಬ್ಬರು ಎದ್ದು ನಿಂತ್ಕೊಳ್ಳಿ, ಗೋಪಾಲ್ ಸಿದ್ಧಿ ಮತ್ತು ನಮ್ಮ ಗಣಪತಿ ಸಿದ್ಧಿ ಅನ್ನೋರು, ಅವರೆಲ್ಲ ಅರಣ್ಯವಾಸಿಗಳು. ಅವರಿಗೆ ಅನೇಕ ತೊಂದರೆಗಳು ತೊಡಕುಗಳಿದ್ದಾವೆ. ಈ ಒಂದು ರೆಸಲ್ಯೂಷನ್ ತಾವು ಬರೆದಿದ್ರಿ, ಅರಣ್ಯವಾಸಿಗಳಿಗೆ ಏನೇನು ಕೊಡಬೇಕು ಅನ್ನೋ ಲೆಕ್ಕದಲ್ಲಿ. ಆ ಒಂದು ವಿಚಾರದಲ್ಲಿ ಅನೇಕ ವ್ಯತ್ಯಾಸಗಳು ಅವರಿಗೆ ಆಗ್ತಾ ಇರ್ತದೆ. ಆ ಒಂದು ಕೂಗಳನ್ನ ಈ ಒಂದು ವೇದಿಕೆ ಮುಖಾಂತರ ಕೊಡಬೇಕು ಅಂತ ಅವರು ಬಂದಿದ್ದಾರೆ. ಈಗ ಉತ್ತರ ಕನ್ನಡ ಜಿಲ್ಲೆಯನ್ನ ನಾವು ಮೂರು ಭಾಗವಾಗಿ ವಿಂಗಡಿಸ್ತೇವೆ. ಯಾಕಂದ್ರೆ ಈ ವಿಚಾರವನ್ನ ನಾವು ನಮ್ಮಲ್ಲೇ ಚರ್ಚಿಸಿದ್ವಿ. ನಮ್ಮ ಅಧ್ಯಕ್ಷರಾದಂತಹ, ಇದು ನಮ್ಮ ಸಂಚಾಲಕರಾದಂತಹ ಗಿರೀಶ್ ನಾಯ್ಕರು ನಿಜವಾಗಿ ಇದನ್ನು ಹೇಳಬೇಕಾಗಿತ್ತು. ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ ಭಾಗ ಒಂದು, ಮಲೆನಾಡು ಭಾಗ ಒಂದು ಮತ್ತು ಅರೆ ಬಯಲುಸೀಮೆ, ಪೂರ್ಣ ಬಯಲುಸೀಮೆ ಅಲ್ಲ, ನಮ್ಮ ಅರೆ ಬಯಲುಸೀಮೆ ಭಾಗ ಒಂದು. ವಿಶೇಷವಾಗಿ ನೀವು ನೋಡ್ತಾ ಇದ್ದಾಗ, ಯಾಕಂದ್ರೆ ಈ ಒಂದು ಭೂಮಿಗೆ ಸಂಬಂಧಪಟ್ಟ ಹಾಗೆ, ಅತಿಕ್ರಮಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಭೂಮಿಯ ಹಕ್ಕುಗಳ ಸಂಬಂಧಪಟ್ಟ ಹಾಗೆ ಹಿರಿಯರೆಲ್ಲ ಮಾತಾಡಿದ್ದಾರೆ. ಅದನ್ನು ಬಿಟ್ಟು ಸ್ವಲ್ಪ ಬೇರೆದನ್ನೇ ನಾನು ಹೇಳ್ತಾ ಇದ್ದೇನೆ. ಈಗ ನಮ್ಮ ಅಳುಕು ಏನು ಅಂತಂದ್ರೆ, ಯಾವೊಬ್ಬ ಸಾಮಾನ್ಯ ನಾಗರಿಕ ಜೀವನ ಮಾಡಬೇಕು ಅಂದ್ರೆ ಅವನ ಮೊದಲನೇದು ಆದ್ಯತೆ ಉಳುಮೆ, ತದನಂತರದಲ್ಲಿ ಶ್ರಮ, ನಂತರ ಕೈಗಾರಿಕೆ. ಈ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಅರಣ್ಯ ಸಂಪತ್ತು ಶೇಕಡ ಎಂಬತ್ತೈದರಷ್ಟು. ಇದರಲ್ಲಿ ಉಳ್ಳವರು ಸಾಹೇಬರು ಹೇಳಿದ ರೀತಿಯಲ್ಲಿ ಒಂದು ಕೋಟಿ ಒಳಗೆ ಬರುವಂತ ಜನ, ಅವರ ಅಡಿಯಲ್ಲಿ ಕೆಲಸ ಮಾಡುವಂತರು ಬಹುಸಂಖ್ಯಾತರು. ಈ ಬಹುಸಂಖ್ಯಾತರ ಸಮಸ್ಯೆಯನ್ನು ಕೇಳಿದ್ರೆ ಘಟ್ಟದ ಮೇಲಿನವ ಬೇರೆ, ಘಟ್ಟದ ಕೆಳಗಿನವ ಬೇರೆ, ಇಲ್ಲಿ ಒಗ್ಗಟ್ಟು ಬರದೇ ಇಲ್ಲ. ಈ ಸಂದರ್ಭದಲ್ಲಿ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಲೆಕ್ಕದಲ್ಲಿ ಸಮುದಾಯ ಇವತ್ತು ನಿರ್ಗತಿಯಾಗುವಂತ ಪರಿಸ್ಥಿತಿ ಬಂದಿದೆ. ಆ ಕಾರಣಕ್ಕಾಗಿ ಒಗ್ಗಟ್ಟು ಬರಬೇಕು, ನಾವೆಲ್ಲರೂ ಒಂದು. ನಮ್ಮ ಸಮುದಾಯಕ್ಕೆ ಏನು ತುಳಿತಕ್ಕೊಳಗಾದಂತ ಸಮುದಾಯ ಅಂತ ನಾವು ಹೇಳಬೇಕಾಗ್ತದೆ. ಜಾತಿ ಸಮುದಾಯ ಎಲ್ಲ ಬಿಟ್ಟು ಈ ಸಮುದಾಯಕ್ಕೆ ಶಕ್ತಿ ಬರಬೇಕು ಅಂತಂದ್ರೆ ಎಲ್ಲಿ ತಪ್ಪಾಗಿದೆ ಅಂತ ನಾವು ನೋಡ್ಬೇಕು. ಮುಖ್ಯವಾಗಿ ಸಮುದ್ರ ತೀರದಲ್ಲಿ ಬರುವಂತಹ ಏನು ಐದು ತಾಲೂಕುಗಳಿದ್ದಾವೆ, ಅಲ್ಲಿ ಯಾವುದೇ ಜಾಗಕ್ಕೆ ಹೋದ್ರೂ ಕೂಡ ನಿಮಗೆ ಕೊಡುವಂತ ಉತ್ತರ ಯಾವುದು ಅಂತಂದ್ರೆ C R Z. C R Z ಇದೆ, ಏನು ಮಾಡಕ್ ಆಗೋದಿಲ್ಲ ಅಂತ. ನೀವು ಗಣಿಗಾರಿಕೆನೂ ಮಾಡಂಗಿಲ್ಲ, ಟೂರಿಸಮ್ ಮಾಡಂಗಿಲ್ಲ. ಆ ಕಾರಣಕ್ಕಾಗಿ ಈ ಜಾಗ ಕಾಯ್ದಿಟ್ಟ ಪ್ರದೇಶ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಘಟ್ಟದ ಮೇಲ್ಭಾಗದಲ್ಲಿ ಬನ್ನಿ ನೀವು, ಅಲ್ಲಿ ಒಂದು ಕಡೆಗೆ ಏನಾಗ್ತದೆ ಅಂತಂದ್ರೆ ಕಾಯ್ದಿಟ್ಟ ಅರಣ್ಯ, ರಿಸರ್ವ್ ಫಾರೆಸ್ಟ್ ಮಲೆನಾಡಿನಲ್ಲಿ. ಹಾಗಾಗಿ ಅಲ್ಲಿ ಉಳುಮೆ ಮಾಡಿ ಜೀವನ ಮಾಡಿಕೊಳ್ಳುವಂಥವನು ಅವನಿಗೆ ಅವಕಾಶ ಇಲ್ಲ, ಫಾರೆಸ್ಟ್ನವರು ಸಾಕಷ್ಟು ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಇನ್ನು ಮೂರನೇದಾಗಿ ಅರೆ ಬಯಲುಸೀಮೆ ಅನ್ನುವಂಥ ಜಾಗ ಏನಿದೆ ಅದು ಕಾಳಿ ನದಿ ಉಗಮ ಸ್ಥಾನದಿಂದ ಪ್ರಾರಂಭವಾಗಿ ಹಳಿಯಾಳ, ದಾಂಡೇಲಿ, ಯಲ್ಲಾಪುರ ಮುಖಾಂತರ ಕಾರವಾರಕ್ಕೆ ಬಂದು ಸಮುದ್ರ ಸೇರ್ತದೆ. ಇಲ್ಲೂ ಕೂಡ ಮುಳುಗಡೆ ಭೂಮಿ ಮತ್ತೆ ಭೂಮಿ ಕಳ್ಕೊಂಡಂತಹ ಜನರ ಸಮಸ್ಯೆಗಳಿದ್ದಾವೆ. ಈ ಎಲ್ಲವನ್ನು ನೋಡಿದಾಗ ನಮ್ಗೇನ್ ಅನಿಸುತ್ತೆ ಅಂತಂದ್ರೆ, ಮೂರ್ತಿ ಸಾಹೇಬರು ಚರ್ಚೆ ಮಾಡೋ ಸಂದರ್ಭದಲ್ಲಿ ಹೇಳಿದಂಥದ್ದು ಕಾನೂನುಗಳಿದ್ದಾವೆ. ಯಾಕಂದ್ರೆ ಕಾನೂನುಗಳು ಯಾರು ಮಾಡಿರ್ತಾರೆ ಅಂತಂದ್ರೆ, ನೋಡಿ ಒಂದು ವಿಚಾರ ಹೇಳ್ತೇನೆ, ಬಹಳ ಖಾರವಾದಂತ ವಿಚಾರ, ಬಹಳ ಕೈದಾದ ವಿಚಾರ. ಸ್ವತಂತ್ರ ಪೂರ್ವದಿಂದ ಹೋರಾಟ ಮಾಡಿದಂತ ನಮ್ಮ ನಾಯಕರೆಲ್ಲರೂ ಇದೇ ವೇದಿಕೆಯಿಂದ ಹೋದವರೇ, ಇಂತಹ ವೇದಿಕೆಯಿಂದ ಹೋದವರನ್ನೇ, ಸತ್ಯಾಗ್ರಹ, ಚಳುವಳಿ, ಹೋರಾಟದಿಂದ. ಯಾವಾಗ ಕುರ್ಚಿ ಸಿಕ್ಬಿಡ್ತು ಅವಾಗ ಅವರು ಕಾನೂನು ಮಾತಾಡ್ತಾರೆ. ಏನೋ ಕಾನೂನು ಮಾತಾಡ್ತಾರೆ, ಏ ಇಲ್ಲ ಇಲ್ಲ ಸಿ ಆರ್ ಜೆಡ್ ಇದೆ, ನೀವೇನ್ ಮಾಡಕ್ ಬರೋದಿಲ್ಲ. ಅಲ್ರಿ, ನಿನ್ನೆ ತನಕ ನೀವು ಇಲ್ಲಿ ಹೋರಾಟ ಮಾಡಿದ್ರಿ, ಧಿಕ್ಕಾರಕ್ಕೆ ಹೋಗಿದ್ರಿ ಸರ್ಕಾರಕ್ಕೆ, ಇವ ಸರ್ಕಾರದ ಕುರ್ಚಿ ಮೇಲೆ ಕುಂತು ಕಾನೂನು ಇದೆ ಅಂತ ಹೇಳ್ತೀರಿ, ಈ ಬಗ್ಗೆ ನೀತಿ ಅಲ್ವಾ ಇದು? ಆ ಕಾರಣಕ್ಕಾಗಿ ಕಾನೂನು ಬಂದಿದ್ದು ಸಾರ್ವಜನಿಕರ ಒಳಿತಿಗಾಗಿನೇ.
ಕಾರ್ಖಾನೆಗಳು ಬಂದಿದ್ದು ಅಥವಾ ಯೋಜನೆಗಳು ಬಂದಿದ್ದು ಜನರ ಉಪಯೋಗಕ್ಕಾಗಿಯೇ. ಆದರೆ ಕಾನೂನಿನಲ್ಲಿ ಕೆಲವು ಬದಲಾವಣೆಗಳನ್ನ, ಕೆಲವು ಸಡಿಲತೆಗಳನ್ನ ಮಾಡಿ ಸಾರ್ವಜನಿಕರ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಮಾಡುವಂತ ಒಂದು ಪ್ರಯತ್ನವನ್ನ ಈ ವೇದಿಕೆಯಿಂದ ಮಾಡ್ತೇವೆ ಅಂತ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಂತ ಸಂದರ್ಭದಲ್ಲಿ ಈಗ ನಮಗೆ ನಮ್ಮ ಕೈ ಜೋಡಿಸಿ ಸಾಕಷ್ಟು ಜನ ಸೇರ್ತಾರೆ ಅಂತ ಹೇಳಿ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿದೆ, ಕರಾವಳಿ ತೀರದಲ್ಲಿ ಸಿ ಆರ್ ಜೆಡ್ ಇದೆ, ನೀವೇ ಬೊಬ್ಬೆ ಹೊಡ್ಕೊಂಡ್ರು ಕೂಡ ಆಗೋದಿಲ್ಲಪ್ಪ ಅದು ಅಂತ ಹೇಳಿ. ಮಲೆನಾಡಿನಲ್ಲಿ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಇದೆ, ಆ ಸಂದರ್ಭದಲ್ಲೂ ಕೂಡ ನಿಮಗೆ ಅಲ್ಲಿ ಏನು ಮಾಡ್ಲಿಕ್ಕೂ ಆಗೋದಿಲ್ಲ. ನೀವೇನ್ ಹೇಳ್ತೀರಿ ಅದೇನಪ್ಪಾ ಅಂತಂದ್ರೆ, ನೀವು ಹಗಲಿಡೀ ಗುದ್ದಾಟ ಮಾಡಿದ್ರು ಕೂಡ ಸಾಯಂಕಾಲ ನಿಮಗೆ ಇದು ಆಗೋದಿಲ್ಲ ಅಂತ ಕೋರ್ಟ್ನಿಂದ ಆದೇಶ ಬರ್ತದೆ ಅಂತ ಹೇಳುವ ಅರ್ಥದಲ್ಲಿ. ಆ ಕಾರಣಕ್ಕಾಗಿ ಕಾನೂನಿನಲ್ಲಿ ಏನಾದರೂ ಸಡಲಿಕೆಯನ್ನು ಪಡೆದುಕೊಂಡು ಮಾರ್ಪಾಡನ್ನ ಮಾಡಿ ಸಾರ್ವತ್ರಿಕ ಶ್ರಮಿಕರಿಗೆ ವಿಶೇಷವಾಗಿ ಅವರು ದುಡಿದು ತಿನ್ನುವಂತ ಅವಕಾಶ ಆಗಬೇಕು. ಇಲ್ಲಿ ದುಡಿದು ತಿನ್ನುವರು ಅಂತಂದ್ರೆ ಯಾರು ನೋಡಿ, ಉದಾಹರಣೆ ಹೇಳ್ತೇನೆ. ನಮ್ಮ ಸಿದ್ದಿ ಜನಾಂಗ ಇದ್ದಾರೆ, ನಮ್ಮ ಆ, ಬಿಲ್ಲವ ಜನಾಂಗ ಇದ್ದಾರೆ, ನಮ್ಮ ಮುಕ್ರಿ, ಹಾಗೆ ಹಸ್ದರ್, ಕುಲ್ಸ್ವಾರ್, ಹಳ್ಳೆ. ಈಗ ಹಳ್ಳೆಯರ್ ಅಂತ ಒಬ್ರು ಬಂದಿದ್ದಾರೆ, ನಮ್ಮ ಮಿತ್ರರು ಒಬ್ರು ಬಂದಿದ್ದಾರೆ, ಅವರು ಕರಾವಳಿ ತೀರದಿಂದ ಬಂದಂತ ಒಬ್ಬ ಮುಖಂಡರು. ಅವ್ರದ್ದೆಲ್ಲ ಏನಪ್ಪಾ ಅಂದ್ರೆ ಮೈಕ್ರೋ ಲೆವೆಲ್ ಇರುವಂತಹ ಒಂದು ಸಂಘಟನೆ, ಅಂದ್ರೆ ಸಮುದಾಯ. ಆ ಸಮುದಾಯದ ಕಷ್ಟ ಏನು ಕೇಳಿದ್ರೆ, ಅವರು ಒಗ್ಗಟ್ಟಾಗಿ ಮೊದಲನೇದಾಗಿ ಯಾರಲ್ಲಿ ಕೆಲಸ ಮಾಡ್ತಾರೋ ಅವರು ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಬರೋದ್ರಾಗಲ್ಲ. ಯಾಕಂದ್ರೆ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ರಾತ್ರಿ ಅವರಿಗೆ ಗಡಿಗೆ ಅನ್ನ ಇರೋದಿಲ್ಲ, ಕೂಲಿ ಇರೋದಿಲ್ಲ. ಯಾಕಂದ್ರೆ ಹಗಲಿಡೀ ವ್ಯವಹಾರ ಇದು ಶ್ರಮ, ರಾತ್ರಿ ಬಂದು ತಿನ್ನಬೇಕು ಅಂತ ಸಂದರ್ಭವನ್ನು ಕೂಡ ಇರುವಾಗ ಅವರಲ್ಲಿ ಒಗ್ಗಟ್ಟಾಗಿ ಹೋರಾಟಕ್ಕೆ ಕೈ ಜೋಡಿಸ್ಲಿಕ್ಕೆ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ಅಂತವರನ್ನು ಹುರಿದುಂಬಿಸಿ ನಾವು ತರಬೇಕು ಅಂತಂದ್ರೆ, ನಾವು ಅಲ್ಲಿ ವಿಶೇಷವಾಗಿ ಮೊದಲನೇದಾಗಿ ಹೇಳಬೇಕಾಗಿದೆ ಏನು ಅಂತಂದ್ರೆ, ಕಳೆದ ಎಪ್ಪತ್ತು ಎಂಬತ್ತು ವರ್ಷದಿಂದ ಆ ವ್ಯಕ್ತಿ ಎಲ್ಲಿ ಮನೆ ಕಟ್ಕೊಂಡಿದ್ನೋ, ವ್ಯಕ್ತಿ ಎಲ್ಲಿ ಮನೆ ಕಟ್ಕೊಂಡು ತನ್ನ ಸಂಸಾರವನ್ನು ಮಾಡ್ತಾ ಇದ್ನೋ, ಅವಾಗ ಅದು ಈ ದೇಶದ ಭೂಮಿಯಾಗಿತ್ತು. ನಾವು ಕಾನೂನು ಬಂದ ನಂತರ, ಸ್ವಾತಂತ್ರ್ಯ ಬಂದ ನಂತರ ಕಾನೂನು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಆ ಭೂ ಭಾಗವನ್ನೆಲ್ಲ ಸೇರ್ಕೊಂಡಾಗ ಇದು ಕಾಯ್ದಿಟ್ಟ ಅರಣ್ಯ ಅಂತ. ಅವಾಗ ಅದು ಅರಣ್ಯ ಆಗಿಲ್ಲಾಗಿತ್ತು, ನಾನು ಉಳಿಯೋ ಮನೆ ಆಗಿತ್ತು. ಈಗ ಆ ಮನೆಯಲ್ಲಿ ನಾನೇನ್ ಮಾಡ್ತೇನೆ ಅಂತಂದ್ರೆ, ರೇಷನ್ ಕಾರ್ಡ್ ಇದೆ ನನಗೆ, ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ. ಆ ಮನೆ ಬಾಗಿಲಿಂದ ಹೋಗಿ ನಾನು ಇವ್ರು ಬಂದು ಕೈ ಮುಗಿದವರಿಗೆ ಹೋಗಿ ಓಟ್ ಹಾಕಿ ಬರ್ತೇನೆ. ಅದು ಸಕ್ರಮ. ಅಕ್ರಮ ಜಾಗದಲ್ಲಿ ನೀವು ಇದ್ದೀರಿ ಅಂತ ಹೇಳ್ತೀರಿ, ಆ ಜಾಗದಿಂದ ಹೋಗಿ ಅವನು ಓಟ್ ಹಾಕ್ತಾನೆ. ಓಟ್ ಹೆಂಗೆ ಸಕ್ರಮ ಆಗ್ತದೆ? ಅದು ಅಕ್ರಮ ಆಗ್ಬೇಕಲ್ಲ. ನಮ್ಮ ಮೈಕ್ರೋ ಲೆವೆಲ್ ಇರುವಂತಹ ಜನಸಂಖ್ಯೆ ಕೇಳುವಂತ ಪ್ರಶ್ನೆ ಇದು, ಜನಸಾಮಾನ್ಯರ ಮಧ್ಯೆ ಕೇಳುವುದಿಲ್ಲ. ಅವರವರೇ ಏನೋ ಚರ್ಚೆ ಮಾಡೋ ಸಂದರ್ಭದಲ್ಲಿ ಕೇಳುವ ಪ್ರಶ್ನೆ. ನನಗೆ ಇರುವಂತ ಮನೆಯಲ್ಲಿ ಈಗ ಉದಾಹರಣೆಗೆ ಈಗ ನಮ್ಮಲ್ಲಿ ಹಿರೇಗುತ್ತಿ ಅಂತ ಒಂದು ಜಾಗ ಅಂತ ತಿಳ್ಕೊಳ್ಳಿ, ಗೋಕರ್ಣದ ಹೋಗುವಲ್ಲಿ ಅಲ್ಲೊಂದು ಒಂದು ಭಾಗದಲ್ಲಿ ಆ ವ್ಯಕ್ತಿ ಇದ್ದ. ಇವತ್ತು ಆ ಜಾಗ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅಥವಾ ಸಿ ಆರ್ ಜೆಡ್ ಪ್ರದೇಶ. ಅಂದ್ರೆ ಅಕ್ರಮವಾಗಿ ಇಲ್ಲಿ ಇದ್ದಾನೆ ಅಂತ. ಅಕ್ರಮವಾಗಿ ಇದ್ದಾನೆ ಅಂತ ಹೇಳುವಂತ ವ್ಯಕ್ತಿ ಯಾವಾಗ ಹುಟ್ಟು ಬಂದ ಅಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ನಂತರ ಹುಟ್ಟು ಬಂದ, ಮತ್ತೆ ಕಾನೂನು ಆದ ನಂತರ ಹುಟ್ಟು ಬಂದ. ಅದಕ್ಕಿಂತ ಮುಂಚೆ ಇದ್ದವರು ಹೇಗೆ ಅಕ್ರಮ ಆಗ್ತಾರೆ ಅನ್ನುವಂಥ ಪ್ರಶ್ನೆ ಆಯ್ತು. ಇದರಲ್ಲಿ ಇನ್ನೊಂದು ವಿಚಾರ ಹೇಳಲಾಗಿದೆ, ಏನಂತಂದ್ರೆ ಪ್ಯಾಕೇಜ್ ಕೊಡುವಂಥದ್ದು ಅಂತ. ಇದರಲ್ಲಿ ಎರಡು ವಿಷಯಗಳನ್ನ ನಾವು ತಿಳ್ಕೋಬೇಕಾಗ್ತದೆ. ಪ್ಯಾಕೇಜು ಹತ್ತು ಲಕ್ಷನೋ ಐವತ್ತು ಲಕ್ಷನೋ ಏನೋ ಕೊಟ್ಬಿಟ್ವಿ. ಹುಲಿ ಹುಲಿ ಸಂರಕ್ಷಿತ ಪ್ರದೇಶ, ಟೈಗರ್ ರಿಸರ್ವಾಯರ್ ಅಂತಂದ್ರು. ನಮ್ಮಲ್ಲಿ ಅರಣ್ಯಣಸಿ ಟೈಗರ್ ರಿಸರ್ವ್ ರಿಸರ್ವಾಯರ್ನು ಇದೆ. ಅಲ್ಲಿ ಹೋಗಿ ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಗೆ ಹತ್ತು ಲಕ್ಷ ಕೊಡ್ತೇವೆ ಹೋಗ್ಬಿಡ್ರಿ ಅಂತ. ನಮ್ಮ ಈ ಕೆಳ ಸಮುದಾಯ, ತಳ ಸಮುದಾಯದ ಸಮಸ್ಯೆ ಏನಿದೆ ಅಂತಂದ್ರೆ, ದುಡ್ಡು ಕೊಟ್ರೆ ಓಸಿ ಆಡಿಯೋ ಮತ್ತಿನ್ನೇನೋ ಮಾಡಿಯೋ ಸರಾಯಿ ಕುಡಿದು ಇನ್ನೋ ಚಟಕ್ ಬಿದ್ದು ಬೀದಿಗೆ ಬಂದು ಅವನ ವ್ಯಕ್ತಿ ಇನ್ನೊಬ್ಬರ ಎದುರಿಗೆ ಭಿಕ್ಷೆ ಬಿಡೋ ಪರಿಸ್ಥಿತಿ ಬಂದ್ಬಿಡ್ತಾನೆ. ಆ ಕಾಡಲ್ಲಿ ಕಾಡಿನ ಹುಲ್ಲುಗಳನ್ನು ಕಲೆಕ್ಟ್ ಮಾಡಿ ತಂದು ಮಾರಿ ಹೊಟ್ಟೆ ಜೀವನ ಮಾಡ್ಕೊಳ್ಳೋನು, ಉಳುಮೆ ಮಾಡಿ ಹೊಟ್ಟೆ ಜೀವನ ಮಾಡ್ಕೊಳ್ಳೋನು, ಸ್ವಂತವಾಗಿ ತನ್ನ ಕಾಲ ಮೇಲೆ ನಿಂತು ಜೀವನ ಮಾಡುವನು ಇನ್ನೊಬ್ಬರ ಎದುರಿಗೆ ಭಿಕ್ಷೆ ಬಿಡೋ ಪರಿಸ್ಥಿತಿ ಬರುತ್ತೆ. ಯಾಕಂತಂದ್ರೆ ಅವನಿಗೆ ಮೊದಲನೇದು ವಸತಿ ಇಲ್ಲ, ಎರಡನೇದು ವೃತ್ತಿ ಇಲ್ಲ. ದುಡ್ಡು ಕೊಟ್ಟು ಕಳ್ಸ್ಬಿಟ್ರೆ ಮುಗಿದೋಗೋದಿಲ್ಲ. ಆ ಕಾರಣಕ್ಕಾಗಿ there should be a colony system. ನಾನಿಲ್ಲಿ ಕೊನೆಯ ಮಾತನ್ನು ಹೇಳ್ತಾ ಇದ್ದೇನೆ, ಯಾಕಂದ್ರೆ ನಾನು ರೆಸೊಲ್ಯೂಷನ್ ಎಲ್ಲ ನಾವು ಅದನ್ನು ಪಾಸ್ ಮಾಡಿಸ್ಬೇಕು ಅಂತ ನಮ್ಮ ಸಂಪೂರ್ಣ ಒತ್ತಾಯ ಇದೆ. ಆದ್ರೆ ನಮ್ಮ ಕಷ್ಟ ಏನದು ಅನ್ನೋದನ್ನ ನಮ್ಮ ಸಂಚಾಲಕರ ಮೂಲಕ ನಾನು ಹೇಳ್ತಾ ಇರುವಂತದ್ದು. ನಾನು ಕೂಡ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ನಾನು ಕಂಡಂತ ಕೆಲವು ವಿಚಾರ ಹೇಳ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ದೇಶದ ಒಳಿತಿಗಾಗಿ, ಅಭಿವೃದ್ಧಿಗಾಗಿ, ರಾಜ್ಯದ ಒಳಿತಿಗಾಗಿ, ಅಭಿವೃದ್ಧಿಗಾಗಿ ಏನೇ ಯೋಜನೆ ಬಂದರೂ ಕೂಡ ಯೋಜನೆಯಿಂದ ಆಗುವಂತ ಆಗು ಹೋಗುಗಳನ್ನ ಮೊದಲೇ ಸಮೀಕ್ಷೆ ಮಾಡಬೇಕು. ಏನಾಗ್ತದೆ ಈಗ ಅಂತಂದ್ರೆ, ನಮ್ಮಲ್ಲಿ ಒಂದು ಸಮೀಕ್ಷೆ ಮಾಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂದು ತಂದೆಗೆ ಹತ್ತು ಮಕ್ಕಳು ಇರ್ತಾರೆ. ಅವರು ಎಲ್ಲರೂ ಹದಿನೆಂಟು ವರ್ಷದ ಒಳಗಿನವರು ಇರ್ತಾರೆ. ಸಮೀಕ್ಷೆ ಮಾಡ್ಕೊಂಡು ಹೋಗ್ತಾರೆ, ತಂದೆಗೆ ಹತ್ತು ಮಕ್ಕಳಿದ್ದಾರೆ, ಹತ್ತು ಮಕ್ಕಳಿದ್ದಾರೆ, ಎಲ್ಲರೂ ಹದಿನೆಂಟು ವರ್ಷದ ಒಳಗಿನವರು ಅಂತ. ಸಮೀಕ್ಷೆ ಮುಗಿದು ಯೋಜನೆ ಕಾರ್ಯರೂಪಕ್ಕೆ ಬರುವಾಗ ಹತ್ತು ವರ್ಷ ಆಗ್ತದೆ. ಅವಾಗ ಐದು ಮಕ್ಕಳಿಗೆ ಮದುವೆ ಆಗಿರ್ತದೆ, ಎಲ್ಲರೂ ಸಂಸಾರ ಬೇರೆ ಆಗಿರ್ತದೆ. ಕಾನೂನು ಹೇಳ್ತದೆ ಅಂತಂದ್ರೆ, ಕಾನೂನು ನೋಡ್ರಿ ಹೆಂಗಿದೆ ಅಂತ, ಕಾನೂನು ಏನ್ ಹೇಳ್ತದೆ ಅಂತಂದ್ರೆ, ಇಲ್ಲ ನೀನು ಒಂದು ಒಬ್ಬರಿಗೆ ಮಾತ್ರ ಪರಿಹಾರ ಕೊಡೋದು, ಎಲ್ಲರಿಗೂ ಪರಿಹಾರ ಕೊಡಕ್ ಬರೋದಿಲ್ಲ ಅಂತ. ಹತ್ತು ವರ್ಷದಲ್ಲಿ ಐದು ಹೊಸದಾದಂತಹ ಒಂದು ರೇಷನ್ ಕಾರ್ಡ್ ಆಗಿರ್ತದೆ, ಐದು ಹೊಸ ಮನೆ ಆಗಿರ್ತದೆ. ಯಾವ ಅಪ್ಪ ತನ್ನ ಮಗ ಮದುವೆ ಮಾಡಿಕೊಂಡ ನಂತರ ತನ್ನ ಮಕ್ಕಳಾದ ನಂತರ ತನ್ನ ಮನೆಯೊಳಗೆ ಇಟ್ಕೊಂಡು ಸಾಕ್ತಾನೆ. ಇಂಡಿಪೆಂಡೆಂಟ್.